ವೀಕ್ಷಕರೇ ನಮಸ್ಕಾರ. ಆಧ್ಯಾತ್ಮದ ಮೂಲವೇ ಭಾರತ. ಆಧ್ಯಾತ್ಮದ ಅನೇಕ ಕುರುಹುಗಳು ಇಂದಿಗೂ ಭಾರತದಲ್ಲಿದೆ. ನದಿಗಳ ರೂಪದಲ್ಲೋ, ಬೆಟ್ಟಗಳ ರೂಪದಲ್ಲೋ, ಗುಹೆಗಳ ರೂಪದಲ್ಲೋ ಹೇಗೆ ವಿಜ್ಞಾನಕ್ಕೂ ನಿಲುಕದ ಅನೇಕ ಸಂಗತಿಗಳು ಭಾರತದ ಆಧ್ಯಾತ್ಮದಲ್ಲಿ ಅಡಗಿದೆ. ಅದರ ಮೂಲ ಮತ್ತು ವಾಸ್ತವವನ್ನ ಬೆನ್ನತ್ತಿ ಹೋದವರು ಬೆಚ್ಚಿ ಬಿದ್ದಿದ್ದಾರೆ. ಹಿಂದೂ ಧಾರ್ಮಿಕ ನಂಬಿಕೆ ಪ್ರಕಾರ ಐದು ಪ್ರಮುಖ ಸರೋವರಗಳಿವೆ. ಮಾನಸ ಸರೋವರ, ನಾರಾಯಣ ಸರೋವರ, ಪಂಪ ಸರೋವರ, ಬಿಂದು ಸರೋವರ ಮತ್ತು ಪುಷ್ಕರ ಸರೋವರ ಎಂಬುದು. ಇದರ ಉಲ್ಲೇಖ ಶ್ರೀಮದ್ ಭಾಗವತ ಪುರಾಣದಲ್ಲಿಯೂ ಇದೆ. ಹಾಗಾಗಿ ಹಿಂದೂಗಳು ಈ ಯಾತ್ರೆಗಳನ್ನ ಅತ್ಯಂತ ಪುಣ್ಯ ಎಂದು ಭಾವಿಸ್ತಾರೆ. ಅದರಲ್ಲೂ ಶಿವನ ವಾಸಸ್ಥಳ ಕೈಲಾಸ ಮತ್ತು ಪ್ರಪಂಚದಲ್ಲೇ ಅತಿ ಎತ್ತರದ ಸಿಹಿ ನೀರಿನ ಸರೋವರವಾಗಿರುವ ಮಾನಸ ಸರೋವರ ಸುಮಾರು ತೊಂಬತ್ತು ಮೀಟರ್ನಷ್ಟು ಆಳ ಮತ್ತು ಸಮುದ್ರ ಮಟ್ಟದಿಂದ ಬರೋಬ್ಬರಿ ಹದಿನೈದು ಸಾವಿರದ ಅರವತ್ತು ಮೀಟರ್ಗಳಷ್ಟು ಎತ್ತರದಲ್ಲಿರುವ ಮಾನಸ ಸರೋವರದ ನೀರು ಬಹಳ ಶುದ್ಧವಾಗಿದೆ. ಇನ್ನು ಮಾನಸ ಸರೋವರ ಕೈಲಾಸ ಪರ್ವತದಲ್ಲಿರುವುದರಿಂದ ಈ ಪರ್ವತವನ್ನ ಹತ್ತಬೇಕೆಂದು ಅನೇಕರ ಕನಸಾಗಿದೆ. ಮೌಂಟ್ ಎವರೆಸ್ಟ್ಗಿಂತ ಏಳು ಸಾವಿರ ಅಡಿ ಕಡಿಮೆ ಇರುವ ಪರ್ವತವಾದ್ರೂ ಈವರೆಗೂ ಅದನ್ನ ಯಾರಿಂದಲೂ ಹತ್ತಲಾಗ್ಲಿಲ್ಲ. ಹಾಗಾಗಿ ಇದು ಪ್ರಾಕೃತಿಕವಾಗಿ ನಿರ್ಮಾಣವಾದದ ಅಥವಾ ಯಾರಾದರೂ ನಿರ್ಮಿಸಿದ್ದ ಎಂಬ ಸಂಶೋಧಕರ ಅನೇಕ ಪ್ರಶ್ನೆಗಳಿಗೆ ಇಂದಿಗೂ ಉತ್ತರ ದೊರಕಿಲ್ಲ. ಆದ್ರೂ ಕೂಡ ಕೈಲಾಸ ಮಾನಸ ಸರೋವರ ಯಾತ್ರೆ ಎಂಬುದು ಕೋಟ್ಯಾಂತರ ಹಿಂದೂಗಳ ಕನಸು, ಹಿಂದೂಗಳ ಪಾಲಿನ ಪವಿತ್ರ ಯಾತ್ರೆಯೂ ಹೌದು. ಜೀವನದಲ್ಲಿ ಒಮ್ಮೆಯಾದ್ರೂ ಕೂಡ ಕೈಲಾಸ ಮತ್ತು ಮಾನಸ ಸರೋವರದ ಯಾತ್ರೆ ಮಾಡಬೇಕು, ಅಲ್ಲಿನ ವೈಭವವನ್ನ ಕಣ್ತುಂಬಿಕೊಳ್ಳಬೇಕು ಅನ್ನೋದು ಸಹಸ್ರಾರು ಹಿಂದೂಗಳ ಆಸೆ, ಕನಸು. ಶಿವಶಕ್ತಿಯ ಆವಾಸ ಸ್ಥಾನವಾದ ಕೈಲಾಸದ ಸಮೀಪದಲ್ಲೇ ಇರುವ ಈ ಮಾನಸ ಸರೋವರ ಈಗ ಚೀನಾ ಆಕ್ರಮಿತ ಟಿಬೆಟ್ನಲ್ಲಿ ಇದೆ. ಅಲ್ಲಿನ ಜನರು ಕೂಡ ಈ ಮಾನಸ ಸರೋವರವನ್ನು ಪವಿತ್ರ ಎಂದು ಭಾವಿಸ್ತಾರೆ. ಯಾಕಂದ್ರೆ ಬರೀ ಹಿಂದೂಗಳಿಗೆ ಮಾತ್ರವಲ್ಲದೆ ಬೋನ್, ಬೌದ್ಧ ಮತ್ತು ಜೈನರಿಗೂ ಮಾನಸ ಸರೋವರ ಎಂದ್ರೆ ಪವಿತ್ರವಾದುದು. ಸ್ವತಃ ಗಂಗೆಯ ರೂಪದಲ್ಲಿರುವ ಈ ಮಾನಸ ಸರೋವರದ ನೀರನ್ನ ಯಾರು ಕುಡಿತಾರೆ ಅವರು ಮರಣದ ನಂತರ ನೇರವಾಗಿ ಶಿವನ ಕೈಲಾಸವನ್ನ ಸೇರುತ್ತಾರೆ. ತಮ್ಮ ನೂರಾರು ಜನ್ಮಗಳ ಪಾಪಗಳು ಈ ಮಾನಸ ಸರೋವರದ ನೀರಿನಿಂದ ಕಳೆದು ಹೋಗುತ್ತದೆ ಎಂಬ ಧಾರ್ಮಿಕ ನಂಬಿಕೆಯೂ ಇದರಲ್ಲಿ ಅಡಕವಾಗಿದೆ. ಕೈಲಾಸ ಪರ್ವತದಲ್ಲಿ ಸಾಕ್ಷಾತ್ ಪರಶಿವ ತನ್ನ ಪತ್ನಿ, ಮಕ್ಕಳು ಮತ್ತು ಗಣಗಳೊಂದಿಗೆ ಇಲ್ಲಿ ವಾಸವಾಗಿದ್ದಾನೆ ಎಂಬ ನಂಬಿಕೆಯು ಹಿಂದೂಗಳಲ್ಲಿದೆ. ಹಾಗಾಗಿ ಜೀವನದಲ್ಲಿ ಒಮ್ಮೆಯಾದ್ರೂ ಆ ಪರ್ವತವನ್ನ ನೋಡ್ಬೇಕೆಂದು ಪ್ರಪಂಚದಾದ್ಯಂತದ ಶಿವಭಕ್ತರು ಆಕಾಂಕ್ಷೆಯನ್ನ ಇಟ್ಟುಕೊಂಡಿರ್ತಾರೆ. ಇನ್ನು ಭಾರತೀಯರಂತೂ ಈ ಸ್ಥಳವನ್ನ ಅತ್ಯಂತ ಶ್ರದ್ಧಾ ಕೇಂದ್ರವೆಂದು ನಂಬುತ್ತಾರೆ. ಹಾಗಾಗಿ ಕೆಲ ವರ್ಷಗಳ ಹಿಂದೆ ಭಾರತದಿಂದ ಮಾನಸ ಸರೋವರ ಯಾತ್ರೆ ಮಾಡ್ಬೇಕಂದ್ರೆ ಎರಡು ಮಾರ್ಗಗಳ ಮೂಲಕ ಅಲ್ಲಿಗೆ ಹೋಗಲು ಸಾಧ್ಯವಾಗ್ತಾ ಇತ್ತು. ಮೊದಲನೆಯದು ನೇಪಾಳದ ರಾಜಧಾನಿ ಕಾಠ್ಮಂಡುಗೆ ಹೋಗಿ ಅಲ್ಲಿಂದ ಟಿಬೆಟ್ ಅನ್ನ ತಲುಪಿ ಅನಂತರ ಮಾನಸ ಕೈಲಾಸ ಪರ್ವತ ವೀಕ್ಷಣೆಗೆ ಜನ ಹೋಗ್ತಾ ಇದ್ರು. ಇನ್ನೊಂದು ಸಿಕ್ಕಿಂ ಮೂಲಕ ಟಿಬೆಟ್ ಅನ್ನ ಪ್ರವೇಶ ಮಾಡಿ ಅಲ್ಲಿಂದ ಕೈಲಾಸ ಪರ್ವತ ವೀಕ್ಷಣೆಗೆ ಹೋಗ್ತಾ ಇದ್ರು. ಆದ್ರೆ ಇವೆರಡೂ ಬಹಳ ದೂರದ ದಾರಿಯಾಗಿತ್ತು. ಹಾಗಾಗಿಯೇ ಭಾರತದ ಸರ್ಕಾರ ಭಾರತೀಯರ ಉಪಯೋಗಕ್ಕಾಗಿ ಕೇಂದ್ರ ರಸ್ತೆ ಸಾರಿಗೆ ಸಚಿವರಾದ ನಿತಿನ್ ಗಡ್ಕರಿ ಅವರ ಭಾರತದಿಂದ ನೇರವಾಗಿ ಮಾನಸ ಸರೋವರಕ್ಕೆ ಹೊಸ ರಸ್ತೆ ಮಾರ್ಗದ ಯೋಜನೆಯನ್ನು ಅನುಷ್ಠಾನ ಮಾಡಿದ್ದಾರೆ. ಇದು ಭಾರತೀಯರ ಮಾನಸ ಸರೋವರ ಯಾತ್ರೆಯನ್ನು ಸುಲಭಗೊಳಿಸಲಿದೆ. ಇನ್ನು ಕೈಲಾಸ ಮಾನಸ ಸರೋವರ ಯಾತ್ರೆ ಮತ್ತು ಚೀನಾ ಮತ್ತು ಭಾರತದ ನಡುವಿನ ನೇರ ವಿಮಾನಯಾನವನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಸ್ಥಗಿತಗೊಳಿಸಲಾಗಿತ್ತು. ಆದರೆ ಸ್ಥಗಿತಗೊಂಡ ವಿಮಾನಯಾನವನ್ನು ಮತ್ತೆ ಪುನರಾರಂಭಿಸಲು ಚೀನಾ ಹಾಗೂ ಭಾರತ ನಿರ್ಧರಿಸಿದೆ ಎಂದು ಭಾರತೀಯ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ತಿಳಿಸಿದೆ. ಎರಡು ದಿನಗಳ ಕಾಲ ಬೀಜಿಂಗ್ನಲ್ಲಿ ನಡೆದಿದ್ದ ಸಭೆಯಲ್ಲಿ ಚೀನಾ ವಿದೇಶಾಂಗ ವಾಂಗ್ yi ಹಾಗೂ ಚೀನಾ ಕಮ್ಯುನಿಸ್ಟ್ ಪಕ್ಷದ ಅಂತಾರಾಷ್ಟ್ರೀಯ ವಿಭಾಗದ ಸಚಿವ ಲಿಯು ಜಿಯಾನ್ ಚಾವು ಅವರನ್ನ ವಿದೇಶಾಂಗ ಕಾರ್ಯದರ್ಶಿ ಮಿಶ್ರಿ ಅವರು ಭೇಟಿಯಾಗಿ ಮಹತ್ವದ ಮಾತುಕತೆಯನ್ನು ನಡೆಸಿದ್ರು. ಮಿಶ್ರಿ ಹಾಗೂ ಸನ್ ಅವರು ಭಾರತದ ಭಾರತ ಚೀನಾ ದ್ವಿಪಕ್ಷೀಯ ಸಂಬಂಧಗಳ ಸ್ಥಿತಿಗತಿಯನ್ನ ಸಮಗ್ರವಾಗಿ ಪರಿಶೀಲಿಸಿದರು. ನಂತರ ಉಭಯ ದೇಶಗಳಲ್ಲಿ ದ್ವಿಪಕ್ಷೀಯ ಸಂಬಂಧಗಳನ್ನ ಸ್ಥಿರಗೊಳಿಸಲು ಹಾಗೂ ಪುನರ್ನಿರ್ಮಿಸಲು ಕೆಲವು ಜನಕೇಂದ್ರಿತ ಕ್ರಮಗಳನ್ನು ತೆಗೆದುಕೊಳ್ಳಲು ಒಪ್ಪಿಕೊಂಡರು ಎಂದು ಸಚಿವಾಲಯ ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. ಈ ಸಭೆಯ ಫಲವಾಗಿ ಎರಡು ಸಾವಿರದ ಇಪ್ಪತ್ತೈದರ ಬೇಸಿಗೆಯಲ್ಲಿ ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನ ಪುನರಾರಂಭಿಸಲು ತೀರ್ಮಾನಿಸಲಾಗಿದೆ. ಅಸ್ತಿತ್ವದಲ್ಲಿರುವ ಒಪ್ಪಂದಗಳಂತೆ ಈ ನಿರ್ಧಾರಕ್ಕೆ ಸಂಬಂಧಿಸಿದ ಕಾರ್ಯವಿಧಾನಗಳ ಕುರಿತು ಚರ್ಚಿಸಲಾಗಿದೆ ಎಂದು ಸಚಿವಾಲಯ ಮಾಹಿತಿ ನೀಡಿದೆ. ಪೂರ್ವ ಲಡಾಖ್ನಲ್ಲಿ ಎರಡೂ ದೇಶಗಳು ತಮ್ಮ ಸೇನೆಗಳನ್ನು ರದ್ದುಗೊಳಿಸಿದ ಎರಡೂವರೆ ತಿಂಗಳ ಬಳಿಕ ಎರಡೂ ದೇಶಗಳ ವಿವಿಧ ನಗರಗಳ ನಡುವೆ ನೇರ ವಾಯು ಸೇವೆಗಳನ್ನು ಪುನರಾರಂಭಿಸಲು ತಾತ್ವಿಕ ಒಪ್ಪಿಗೆ ದೊರೆತಿದೆ. ಎರಡೂ ದೇಶಗಳ ಸಂಬಂಧಿತ ತಾಂತ್ರಿಕ ಅಧಿಕಾರಿಗಳು ಶೀಘ್ರದಲ್ಲಿ ಭೇಟಿಯಾಗಿ ಈ ಕುರಿತು ಮಾತುಕತೆ ನಡೆಸಲಿದ್ದಾರೆ. ಅದಷ್ಟೇ ಅಲ್ಲದೆ ಗಡಿಯಾಚೆಗಿನ ನದಿಗಳಿಗೆ ಸಂಬಂಧಿಸಿದ ಜಲವಿಜ್ಞಾನ ದತ್ತಾಂಶ ಮತ್ತು ಇತರ ವಿಚಾರಗಳಲ್ಲಿ ಸಹಕಾರ ಒದಗಿಸುವ ಪುನರಾರಂಭದ ಬಗ್ಗೆ ಚರ್ಚಿಸಲು ಭಾರತ ಚೀನಾ ತಜ್ಞರ ಮಟ್ಟದ ಕಾರ್ಯವಿಧಾನದ ಆರಂಭಿಕ ಸಭೆಯನ್ನು ನಡೆಸಲು ಸಹ ಒಪ್ಪಿಕೊಂಡಿದೆ. ಕಳೆದ ವರ್ಷದ ಅಕ್ಟೋಬರ್ನಲ್ಲಿ ರಷ್ಯಾದ ಕಜಾನ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಚೀನಾ ಅಧ್ಯಕ್ಷರ ನಡುವೆ ಮಾತುಕತೆ ನಡೆದಿತ್ತು. ಎರಡು ಸಾವಿರದ ಇಪ್ಪತ್ತೈದು ಭಾರತ ಮತ್ತು ಚೀನಾ ನಡುವಿನ ರಾಜತಾಂತ್ರಿಕ ಸಂಬಂಧಗಳ ಸ್ಥಾಪನೆಯ ಎಪ್ಪತ್ತೈದನೇ ವರ್ಷಾಚರಣೆಯಾಗಿದೆ. ಈ ವರ್ಷ ಉಭಯ ದೇಶಗಳ ನಡುವೆ ನಂಬಿಕೆ ಹಾಗೂ ವಿಶ್ವಾಸವನ್ನು ಮರುಸ್ಥಾಪಿಸಲು ರಾಜತಾಂತ್ರಿಕ ಪ್ರಯತ್ನಗಳನ್ನು ದ್ವಿಗುಣಗೊಳಿಸಲು ನಿರ್ಧರಿಸಿರುವುದಾಗಿ ಸಚಿವಾಲಯ ತಿಳಿಸಿದೆ. ಇನ್ನು ಈ ಬೆಳವಣಿಗೆಯಿಂದಾಗಿ ಕೋಟ್ಯಾಂತರ ಶಿವಭಕ್ತರಿಗೆ, ಶ್ರದ್ಧಾಳುಗಳಿಗೆ ತಮ್ಮ ಕನಸನ್ನ ನನಸಾಗಿಸುವ ಆಶಾಕಿರಣವನ್ನ ಮೂಡಿಸಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.